PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಏನಣ್ಣ, ರಾಮನಗರಕ್ಕ? ಯಾವ ಊರಿಂದ? ಎಂಥದಪ್ಪ? ಸೇಡಮಿಂದಲ್ಲ?
ಸೇಡಂ.
ಸಿಮೆಂಟಾ? ಹಾಂ.
ಕುಣಿಗಲ್ ಚಿಕ್ಕಕೆರೆಯ ಬಳಿ
ಹ್ಞೂ, ಯಾಕೆಂತೆ?
ಸಿಮೆಂಟ್ ತುಂಬಿದ ಲಾರಿ ಮಗುಚಿಕೊಳ್ಳಲು ಜಸ್ಟ್ ಮಿಸ್ ಆಗಿದೆ.
ಒಂದ್ ಸ್ವಲ್ಪ ಇದ್ರೆ ಕೆರೆಗೆ ಹೊಂಟು ಹೋಗಿವಲ್ಲೋ. ಹೆಂಗ ನಿಲ್ಸ್ಬಿಟ್ಟನೆ.
ಡ್ರೈವರ್ ಆಯಿಲ್ ಸ್ಪೀಡ್ ವೇಗ ತಪ್ಪಿ
ಮರ ಐತೆ, ಕಂಬ, ಪೆನ್ನ ಸಿಮೆಂಟ್ ಲೋಡ್ ಗಾಡಿ ಅಲ್ವಾ?
ಚಿಕ್ಕಕೆರೆಗೆ ದಬಾಕಿಕೊಳ್ಳಬೇಕಾಗಿದ್ದ ಸಿಮೆಂಟ್ ಲಾರಿ ಜಸ್ಟ್ ಮಿಸ್ ಆಗಿ
ಹಿಂಗೆ ಕೆರೆ ಒಳಗೆ ಹೊಂಟು ಹೋಗ್ಬಿಡೋಣಪ್ಪ. ಯಾವ ಊರ್ದು ಇದು? ಕರ್ನಾಟಕದ?
ಪಕ್ಕದಲ್ಲಿದ್ದ ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದು ಹಾಗೆಯೇ ನಿಂತಿದೆ.
ಕರ್ನಾಟಕದ ಗಾಡಿ. ಹಾಂ,
ನೋಡ್ರಪ್ಪ ನೋಡ್ರಿ, ಕೇಳ್ರಪ್ಪ ಕೇಳಿ.
ಹಂಗ ಅಲ್ಲಿ ಗಂಟ ಐತಿ. ಇನ್ನೊಂದು ಎರಡು ಮೂರು ಉರುಳು ಉರುಳಿದ್ರು ಹೊಂಟು ಹೋಗೋದಲ್ಲಪ್ಪ. ಕರೆಂಟ್ ಕಂಬ ಬಿದ್ದೋಯ್ತು ನೋಡಿ, ಎಲ್ಲ ನುಚ್ಚು ನೂರು ಮಾಡ್ಕೊಂಡು ಹೊಂಟೋಯ್ಯನಲ್ಲಪ್ಪ. ಏನ್ರಿ ಕತೆ, ಉಜ್ಕೊಂಬಂದ್ಬಿಟ್ಟವನೇ ನಿಂತ್ಕೊಂಡಲ್ಲೆಲ್ಲವ. ಚಿಕ್ಕಕೆರೆ ಒಳಗೆ ಜಸ್ಟ್ ಮಿಸ್ ಆಗಿದೆ, ಒಂದು ಕಂಬ ಹೋಗಿದೆ ಅಲ್ಲ, ಒಂದು ಕಂಬ ಹೊಂಟೋಯ್ತೆ, ಜಸ್ಟ್ ಮಿಸ್ ಆಗೈತೆ.
ಅದು ಹೋಗ್ಬಿಡುತ್ತೆ.
ಡಬಲ್ಲು ಇದಾ?
ಹಾಂ,
ಇದೇ ಎಲ್ಲಿ ಟ್ರಾನ್ಸ್ಫಾರ್ಮರ್ ಇಲ್ಲ? ಟ್ರಾನ್ಸ್ಫಾರ್ಮರ್ ಇರುತ್ತಾ?
ಅಲ್ಲ ಅಲ್ಲ, ಇದು ಜಿ ವಾಯ್ಸ್ ಅಂತ ಇರ್ತದೆ.
ಹ್ಞೂ
ಜಿ ವಾಯ್ಸ್ ರಾಡು ಹಾಕಿರೋ ಕಂಬ. ಮೇನ್ ಏನು ಅಂದರೆ ಇಲ್ಲಿ ಒಂದು ಸರ್ಕ್ಯೂಟ್ ಇಟ್ಕೊಂಡು ಇದಕ್ಕೂ ಅದಕ್ಕೂ ಬ್ರೇಕ್ ಮಾಡ್ತಾರೆ ಕೆಲಸ ಮಾಡ್ಬೇಕಾರೆ ಇಲ್ಲೇ.
ಹಾಂ ಹಾಂ, ಹೌದಾ? ಕರ್ನಾಟಕದ ಗಾಡಿ ಅಲ್ವಾ?
Number plate.